2020ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ರೈತರಲ್ಲಿ ಸುಸ್ಥಿರ ಕೃಷಿ ಪದ್ಧತಿಗಳನ್ನು ಉತ್ತೇಜಿಸುವ ಉದ್ದೇಶದಿಂದ ಸ್ಥಾಪಿತಗೊಂಡ ಗ್ರಾಮಜನ್ಯ ರೈತರ ಉತ್ಪಾದಕರ ಸಂಸ್ಥೆಯ ನೂತನ ಲೋಗೋ ಪುತ್ತೂರು ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಸತ್ಯಧರ್ಮ ನಡೆಯಲ್ಲಿ ಅನಾವರಣಗೊಳಿಸಲಾಯಿತು. ಲೋಗೋ ಅನಾವರಣಕ್ಕೂ ಮುಂಚಿತವಾಗಿ ಸಂಸ್ಥೆಯ ನಿರ್ದೇಶಕರಾದ ನಿರಂಜನ್ ಪೋಳ್ಯ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬೃಹತ್ ಕಲ್ಪನೆ ಇಟ್ಟುಕೊಂಡಿದ್ದೇವೆ, ಸಣ್ಣ ಹೆಜ್ಜೆ ಈಗಷ್ಟೇ ಇಟ್ಟಿದ್ದು, ಈ ನಿಟ್ಟಿನಲ್ಲಿ ಸಂಸ್ಥೆಯಿಂದ ಅಂತಾರಾಷ್ಟ್ರೀಯ ಮಟ್ಟದ ಜೇನು ಸಂಸ್ಕರಣಾ ಘಟಕ ಅತಿ ಶೀಘ್ರದಲ್ಲಿ ಉದ್ಘಾಟನೆಗೊಳ್ಳಲಿದೆ ಎಂದು ಜೇನು ಕೃಷಿ ಮತ್ತು ಬಿದಿರು ಕೃಷಿಯ ಕುರಿತು ಮಾಹಿತಿ ನೀಡಿದರು. ಸಮಾನ ಮನಸ್ಕ ರೈತರ ಸಂಪೂರ್ಣ ಸಹಕಾರ ಸಹಭಾಗಿತ್ವದೊಂದಿಗೆ ಮುನ್ನಡೆಯುತ್ತಿರುವ ಗ್ರಾಮಜನ್ಯ ಒಂದು ಸಂಸ್ಥೆಯಾಗಿರದೆ ಪರಿಸರ ಮತ್ತು ಸಮುದಾಯದೊಂದಿಗೆ ಸಹಕಾರ ಹಾಗೂ ಪರಸ್ಪರ ಸಂಪರ್ಕವಿಟ್ಟುಕೊಂಡು ಕೆಲಸ ನಿರ್ವಹಿಸಲಿದೆ ಎಂದಿದ್ದಾರೆ.
ನಾವು ಕೋವಿಡ್ ಸಂದರ್ಭದಲ್ಲಿ 2020ನೇ ಇಸವಿಯಲ್ಲಿ ಸಂಸ್ಥೆ ಪ್ರಾರಂಭವಾಯಿತು. ಅಂದರೆ ನಾವು ನಮ್ಮ ಸಂಸ್ಥೆ ರಿಜಿಸ್ಟ್ರೇಷನ್ ಎಲ್ಲ ಮಾಡಿ ಪ್ರಾರಂಭ ಮಾಡಬೇಕಾದ್ರೆ ಕೋವಿಡ್ ಕೂಡ ಬಂತು ಅದೇ ಸಮಯದಲ್ಲಿ. ಹಾಗಾಗಿ ಒಂದು ಸ್ವಲ್ಪ ಇನಿಷಿಯಲ್ ಸ್ಲೋ ಡೌನ್ ಅಂತ ಹೇಳ್ತೇವಲ್ಲ, ಆ ರೀತಿಯಲ್ಲಿ ಆಗಿ ಅಂತೂ ಇವತ್ತಿಗೆ ಸುಮಾರು 4,500ದಷ್ಟು ಕೃಷಿಕರಿಗೆ ನಾವು ನಮ್ಮ ವಿವಿಧ ರೀತಿಯ ಸೇವೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಲವಾರು ಕಾರ್ಯಕ್ರಮಗಳು ನಾವು ಜೇನಿನ ಕೃಷಿಯೊಂದಿಗೆ ಪ್ರಾರಂಭ ಮಾಡಿದ್ದು ನಮ್ಮ ವ್ಯವಹಾರಗಳನ್ನು. ಅದರಿಂದ ಈಗ ಹಲಸಿನ ಮೌಲ್ಯವರ್ಧನೆಯತ್ತ ಕೂಡ ಹೋಗಿದ್ದೇವೆ. ಕಳೆದ 2 ವರ್ಷಗಳಿಂದ ಹಲಸಿನ ಮೌಲ್ಯವರ್ಧನೆಯ ಮೇಲೆ ಕೆಲಸ ಮಾಡ್ತಾ ಇದ್ದೇವೆ. ಜೇನು ಕೃಷಿಯಲ್ಲಿ ಪ್ರಪಂಚದಲ್ಲಿ ಮೊದಲು ಅಂತ ಹೇಳ್ಬೋದು, ಅಥವಾ ಭಾರತದಲ್ಲಿ ಪ್ರಥಮ ಬಾರಿಗೆ ಕಾಂಟ್ರಾಕ್ಟ್ ಫಾರ್ಮಿಂಗ್ ಬೀ ಕೀಪಿಂಗ್ ಅಂತ ಹೇಳ್ತೇವೆ. ಅಂದರೆ ಸಾಮಾನ್ಯವಾಗಿ ಹೇಗೆ ಹೇಳಿದರೆ ಕೃಷಿಕರು ಜೇನು ನಾವೇ ಪೆಟ್ಟಿಗೆಟ್ಟು ನಾವೇ ಮೇಂಟೈನ್ ಮಾಡಿಕೊಂಡು ಹೋಗುವಂಥದ್ದು. ಬಹಳಷ್ಟು ಕೃಷಿಕರಿಗೆ ಇದರಲ್ಲಿ ಒಂದು ಸಮಸ್ಯೆ ಏನು ಬರ್ತದೆ ಅಂತ ಹೇಳಿದರೆ, ಒಂದು ಸಮಯಾವಕಾಶದ ಕೊರತೆ, ಮತ್ತೊಂದು ಮಾಹಿತಿಯ ಕೊರತೆ ಕೂಡ. ಯಾವಾಗ ಮಾಡಬೇಕು, ಯಾವ ರೀತಿಯ ಮೇಂಟೆನೆನ್ಸ್ ಕೆಲಸಗಳು ಮಾಡಬೇಕು ಅಂತ ಹೇಳುವಂಥದ್ದು ಮಾಹಿತಿ ಕೂಡ ಇರುವುದಿಲ್ಲ, ಮತ್ತು ಅದಕ್ಕೆ ತಕ್ಕ ಸಮಯ ಕೂಡ ಇರುವುದಿಲ್ಲ. ಈ ವಿಚಾರಕ್ಕೋಸ್ಕರ ನಾವು ಕಾಂಟ್ರಾಕ್ಟ್ ಫಾರ್ಮಿಂಗ್ ಒಂದು ಇಂಟ್ರೊಡ್ಯೂಸ್ ಮಾಡಿದೆವು. ಭಾರತದಲ್ಲಿ ಪ್ರಥಮ ಬಾರಿಗೆ ಆದಂಥದ್ದು ಇದು. ಇಲ್ಲಿ ಹೇಗಾಗ್ತದೆ ಹೇಳಿದರೆ, ಕೃಷಿಕರಿಗೆ ನಾವೇ ಜೇನು ಪೆಟ್ಟಿಗೆ ಕುಟುಂಬದೊಟ್ಟಿಗೆ ನಾವೇ ಅವರ ಹೆಸರಲ್ಲಿ ನಾವೇ ಇದು ಮಾಡಿ ಇನ್ಸ್ಟಾಲ್ ಮಾಡಿ ಅದನ್ನು ನಾವೇ ನಮ್ಮ ಸಂಸ್ಥೆ ನುರಿತ ಸಿಬ್ಬಂದಿಗಳಿದ್ದಾರೆ, ಅವರೇ ಹೋಗಿ ಮೇಂಟೈನ್ ಮಾಡುವಂಥದ್ದು.